ಎಲ್ಲರ ಆಶೀರ್ವಾದದಿಂದ ಆರಾಮದೀನಿ. ಸ್ವಲ್ಪ ಬರಾಕ್ ಲೇಟ್ ಆತ. ಈ ಕ್ಯಾಮ್ರಾ ತಗೋಯ್ರಿ, ಮೈಕಿ ಗಾಳಿಗೆ ಲುಂಗಿ ಹಾರ್ತದ, ಹಂಗಾಗಿ ಆ, ಸ್ವಲ್ಪ ಬರಾಕ್ ಲೇಟ್ ಆತ. ಯಾರ್ ಬೇಜಾರ್ ತಿಳ್ಕೊಬೇಡ್ರಿ ಅಣ್ಣ. ನನಗೂ ಸ್ವಲ್ಪ ಹುಷಾರಿಲ್ಲ, ತಲೆ ಹೊಡ್ಯಾಕ ಬಿಟ್ಟೈತಿ. ಹಾಡ್ತೀನಿ, ಹಾ, ಹಾಡಾಕ ಬಂದೀನಿ, ಹಾಡ್ತೀನಿ ಸರ್. ನನಗ್ ಮಾತಾಡಕ್ ಬರಂಗಿಲ್ರಿಪ್ಪ, ಏನ್ ಬೇಜಾರ್ ತಿಳ್ಕೊಬೇಡ್ರಿ.
ಅಣ್ಣ, ಹನುಮಂತಣ್ಣ ಅಂದ್ರೆ ಏನಂತ ಇಡೀ ನಾಡಿಗೆ ಗೊತ್ತೈತಿ.
ಹಾ.
ಒಂದು ಮಗು ಅಂದ್ರೆ ಹನುಮಂತಣ್ಣ ಅಲ್ವಾ?
ಏ.
ಇಷ್ಟು ಜನ ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀರಿ, ಹನುಮಂತಣ್ಣನ ಪ್ರೀತಿಸೋರ್ ಕೈ ಎತ್ತರ ನೋಡಮ್ಮ. ನೋಡ, ಏನು ಹೇಳಕ್ಕಾಗಲ್ಲ ಈಗ. Okay, ready.
Thank you, ಧನ್ಯವಾದಗಳು. ಹಾಡ್ಲಣ್ಣ ಬಿಡಿ. ಹ್ಮ್ ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ಹಿಂಗ ಬಾಯಿ ಮಾಡಿದ್ರೆ ನಿಮ್ಗ ಹಾಡಿ ಹಂಗ ಕೇಳ್ತಾವಣ್ಣ. ಆ? ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಎಣ್ಣ, ನೀವು ವಿಡಿಯೋ ಮಾಡೋದ್ ಬಿಟ್ಟ ನನ್ನ ಹಾಡ ಕೇಳ್ರಣ್ಣ, ನಿಮ್ಮೊಳಗ ನೀನು ತಿಳಿದು ನೋಡಣ್ಣ. ಸಖವ ಸುಟ್ಟು ಬೂದಿಯ ಮಾತೋ, ಸಖವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಹೆಣ್ಣ ಯಾರ ಒಳಗೆ? ಆ ನನ್ನೊಳಗ ನನ್ನೊಳಗು ಆತ, ನಿಮ್ಮೊಳಗು ಹೇಳಾಕತ್ತೀನಿ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.